ಹಲೋ ವಿವರ್ಸ್, ಸ್ವಾಗತ ಮಾಡಿದೆ ನಮ್ಮದು Kesaria Textile Companyನಲ್ಲಿ. ಸ್ನೇಹಿತರೆ, ಇವಾಗ ಸಮರ್ ಸೀಸನ್ ಇದೆ, ಅಂದರೆ ಬಿಸಿಲು ಸೀಸನ್ ಅಲ್ಲಿ ಈಗ ಕಾಟನ್ ಸಾರೀಸ್ದು ತುಂಬ ಡಿಮಾಂಡ್ ಇದೆ. ಅಂದರೆ ನಮ್ಮ Kesaria Textile Companyನಲ್ಲಿ ಬರೀ ನಿಮಗೆ ಇಲ್ಲಿ ನೈಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗೋದು ಸುತ್ತಿ ಕಾಟನ್ ಸಾರೀಸ್. ಆಮೇಲೆ ನಿಮಗೆ one twenty five, one fifty, one thirty, two hundred, ನಿಮಗೆ ಐನೂರು ರೂಪಾಯಿ, ಸಾವಿರ ರೂಪಾಯಿ ಒಳಗಡೆ ಒಳಗಡೆ ಫ್ಯಾನ್ಸಿ ಕಾಟನ್ ಆ್ಯಂಡ್ ಸುತ್ತಿ ಕಾಟನ್ ಕಾಟನ್ ಸಾರೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಸಾರೀಸಲ್ಲಿ ನಿಮಗೆ all items, daily wear printed sarees, fancy catalogue sarees, bridal sarees, silk sarees, banarasi sarees, ಆ ಥರ ನಿಮಗೆ ಇಲ್ಲಿ ಸುತ್ತಿ ಸಾರೀಸ್, ಸುತ್ತಿ cotton sarees and fancy cotton sarees. ಅಂದರೆ ನಿಮಗೆ ಬ್ಯೂಟಿಕ್ ಇದೆಯಾ, ಅದೇ ಥರ ಬ್ಯೂಟಿ ಕಾನ್ಸೆಪ್ಟಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಕಾಟನ್ ಸಾರೀಸಲ್ಲಿ ನಿಮಗೆ ಇಲ್ಲಿ Kesaria Textile Companyನಲ್ಲಿ ನಿಮಗೆ ವೆರೈಟೀಸ್ ತುಂಬ ಸಿಗುತ್ತೆ. ಈ ವಿಡಿಯೋದಲ್ಲಿ ಪ್ರಾಪರ್ ನಾವು ಅದೇ ಫ್ಯಾನ್ಸಿ ಕಾಟನ್ ಸಾರೀಸ್ದು ಈ ವಿಡಿಯೋಸ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಕೇಳೋ ಕಸ್ಟಮರ್ಸ್ ನಮಗೆ, ನಮ್ಮ ವ್ಯೂವರ್ಸ್ ಎಲ್ಲ ರೆಸ್ಪಾನ್ಸ್ ಕೊಟ್ಟಿದ್ದೆ, ನಮಗೆ ಕಾಟನ್ ಸಾರೀಸಲ್ಲಿ ಸ್ವಲ್ಪ ಈಗ ಈ ಸೀಸನ್ ಮೂಮೆಂಟ್ನಲ್ಲಿ ನಿಮಗೆ ಅದೇ ಥರ ವೆರೈಟೀಸ್ ಬೇಕು ಅಂದರೆ ಅದೇ ವಿಡಿಯೋದಲ್ಲಿ ನಾವು ನೋಡ್ಬೋದು. ನಿಮಗೆ ಫುಲ್ ಪ್ಲೇನ್ ಕಾನ್ಸೆಪ್ಟಲ್ಲಿ ಇದೆ, ಜರಿ ಬಾರ್ಡ್ರದು ನಿಮಗೆ ಪಾರ್ಟಿ ವೇರ್ ಕಾನ್ಸೆಪ್ಟ್ ಥರ, ಅಫಿಷಿಯಲ್ಸ್ ಲುಕ್ ಥರ, ಅದೇ ಥರ ಸಾರೀಸ್ ನಿಮಗೆ ರೇಂಜ್ ಅಂತ ಈ ಸೆಕ್ಷನಲ್ಲಿ ಬರೀ ಒನ್ ನೈಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದೇ ಥರ ನಿಮಗೆ ಅದರಲ್ಲಿ ಕಲರ್ಸ್ ಬೇರೆ ಬೇರೆ ನಿಮಗೆ ಸಿಗೋದು. ಆಲ್ ಓವರ್ ಸಾರೀಸ್ ಪ್ಲೇನ್ ಇರುತ್ತೆ. ಬಾರ್ಡರ್ ನಿಮ್ಗೆ ನೋಡ್ಬೋದು, ಟಾಪ್ ಆ್ಯಂಡ್ ಬಾಟಮ್ ಎರಡು ಸೈಡ್ ಮಾತ್ರ ನಿಮಗೆ ಜರಿ ಬಾರ್ಡರ್ದು ಕಾನ್ಸೆಪ್ಟ್ ಇರುತ್ತೆ. ಈ ಥರ ನಿಮಗೆ ಫುಲ್ ಸಾರೀಸ್ ನೀವು ನೋಡ್ಬೋದು ವಿಡಿಯೋದಲ್ಲಿ. ಈ ಥರ ನಿಮಗೆ ಫುಲ್ ಆಲ್ ಓವರ್ ಸಾರೀಸ್ ನಿಮಗೆ ಪ್ಲೇನ್ ಸಿಗೋದು. ಅದರಲ್ಲಿ ನಿಮಗೆ ಪಲ್ಲು ಅಂದರೆ ಸಾರಿದು ಪಲ್ಲು ಅಲ್ಲಿ ನಿಮಗೆ ಸೇಮ್ ನಿಮಗೆ ಅದೇ ಕಾನ್ಸೆಪ್ಟ್ ಜರಿ ಬಾರ್ಡರ್ ಥರ ಈ ಥರ ಸ್ಟ್ರೇಪ್ಸ್ ಇರುತ್ತೆ. ಆಲ್ ಓವರ್ ಸಾರೀಸಲ್ಲಿ ಪ್ಲೇನ್, ಆಮೇಲೆ ಬಾ ಪಲ್ಲು ಅಲ್ಲಿ ನಿಮಗೆ ಈ ಥರ ಡಿಸೈನ್ಸ್, ಆಮೇಲೆ ಎರಡು ಸೈಡ್ ಬಾರ್ಡರ್, ಬಾರ್ಡರ್ನಲ್ಲಿ ನಿಮ್ಗೆ ನೋಡ್ಬೋದು ಆ ಕಡೆ ನಿಮಗೆ ಫುಲ್ ಕಾನ್ಸೆಪ್ಟ್. ಸಾರಿನಲ್ಲಿ ಪ್ರಾಪರ್ ಲೆಂತ್ ನಿಮಗೆ ಆರು ಮೂವತ್ತು. ಅದರಲ್ಲಿ ಫ್ಯಾಬ್ರಿಕ್ ಅಂದರೆ ನಿಮಗೆ ನೋಡ್ಬೋದು ಲಿಲ್ಲನ್ ಕಾಟನ್ಸ್ ಆಗಲಿ, ಜೂಟ್ ಕಾಟನ್ ಆಗಲಿ, ನಿಮಗೆ ಆರ್ಗೆನ್ಸಾ ಫ್ಯಾಬ್ರಿಕ್ ಆಗಲಿ, ಎಲ್ಲ ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ನಿಮಗೆ ಇಲ್ಲಿ ಕಾಟನ್ ಸಾರೀಸ್, ಫ್ಯಾನ್ಸಿ ಕಾಟನ್ ಸಾರೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು ನೋಡ್ಬೋದು. ಇದನ್ನು ತುಂಬ ಚೆನ್ನಾಗಿದೆ, ಫುಲ್ ಬಾಟಿಕ್ ಪ್ರಿಂಟ್, ಇದು ತುಂಬ ಡಿಮಾಂಡ್ ಇರುತ್ತೆ. ಅಫಿಷಿಯಲ್ ವೇರ್ ಸಾಯಿ ಈ ಥರ ಸಾರೀಸ್ ತುಂಬ ಲೈಕ್ಸ್ ಮಾಡಿಸೋದು. ಈ ಥರ ನಿಮ್ಗೆ ನೋಡ್ಬೋದು ಜರಿ ಆದರೆ ಫುಲ್ ನಿಮಗೆ ಇಲ್ಲಿ ನೋಡ್ಬೋದು ಆ ಬಾರ್ಡರಲ್ಲಿ ಫುಲ್ ವಿವಿಂಗ್ ಜಾಕಾರ್ದು ಡಿಸೈನ್ಸ್ ಥರ ಆಗಿದೆ. ಬಾರ್ಡರ್ ತುಂಬ ಚೆನ್ನಾಗಿದೆ, ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ. ಇದನ್ನು ಪೂರ್ತಿ ಪ್ರಿಂಟ್ ಇಲ್ಲ, ಫುಲ್ ನಿಮಗೆ ನೋಡ್ಬೋದು ಬ್ಯಾಕ್ ಸೈಡ್ ನಾವು ತೋರಿಸ್ತೀವಿ, ನಿಮಗೆ ಫುಲ್ ನಿಮಗೆ ಥ್ರೆಡ್ ಅಂದರೆ ವಿವಿಂಗ್ದು ಇದೆ. ಸೇಮ್ ಆಲ್ ಓವರ್ ಸಾರೀಸಲ್ಲಿ ನಿಮಗೆ ಈ ಥರ ಬಾಟಿಕ್ ಡಿಸೈನ್ಸ್ ಇದೆ. ಆಮೇಲೆ ಸಾರಿದು ನಿಮಗೆ ಪಲ್ಲು ಅಂದರೆ ಸರಿಗೆ ನೋಡ್ಬೋದು ಈ ಥರ ಕಾನ್ಸೆಪ್ಟ್. ಆಲ್ ಓವರ್ ಸಾರೀಸ್ ನಿಮಗೆ ಈ ಥರ ಡಿಸೈನ್ಸ್ ಇರುತ್ತೆ. ಆಮೇಲೆ ಪ್ರಾಪರ್ ಫುಲ್ ಸಾರೀಸ್ದು ಬ್ಲೌಸ್ ಅಂದರೆ ತುಂಬ ಚೆನ್ನಾಗಿದೆ, ಸೇಮ್ ನಿಮಗೆ ಡಾಟ್ ಪ್ರಿಂಟೆಡ್ ಅಂದರೆ ಫುಲ್ ಸಾರೀಸಲ್ಲಿ ನಿಮ್ಗೆ ನೋಡ್ಬೋದು ಈ ಥರ ಡಿಸೈನ್ಸ್ ಇದೆಯಾ. ಆಮೇಲೆ ಬ್ಲೌಸ್ ಸ್ವಲ್ಪ ಕಾಂಟ್ರಾಸ್ಟ್ ಥರ, ಸ್ವಲ್ಪ ಚಿಕ್ಕ ಚಿಕ್ಕದು ಬುಟ್ಟೀಸ್ ವೈಟ್ ಕಲರ್ ಕಾನ್ಸೆಪ್ಟಲ್ಲಿ ಈ ಥರ ಡಿಸೈನ್ಸ್ಗಳು ಕೊಟ್ಟಿದೆ. ಈ ಥರ ನಿಮಗೆ ಈ ಸಾರೀಸ್, ಈ ಸಾರೀಸ್ನಲ್ಲಿ ನಿಮಗೆ ಬೇರೆ ಡಿಸೈನ್ಸು ಆಮೇಲೆ ಕಲರ್ಸು ಇನ್ನೂ ಸಿಕ್ಕತ್ತೆ. ಬಟ್ ನೀವು ಈ ಥರ ಸಾರೀಸ್ ರಿಕ್ವೈರ್ಮೆಂಟ್ ಇದೆಯಾ ಅಂದರೆ ನೀವು ಆನ್ಲೈನ್ ನಮ್ಮ ನಂಬರ್ ಇದೆ ಸ್ಕ್ರೀನ್ ಮೇಲೆ, ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸೀಸ ಈ ಸಾರೀಸ್ದು ನೀವು ಪೂರ್ತಿ ಡೀಟೇಲ್ಸ್ ನೀವು ಮೊಬೈಲಲ್ಲಿ ನೀವು ಆನ್ಲೈನ್ ಪರ್ಚೇಸು ಮಾಡ್ಬೋದು. ಬಟ್ ಒಂದು ಪೀಸ್ ಎರಡು ಪೀಸ್ ಸೇಲ್ ಇಲ್ಲ, ನಿಮಗೆ ಹೋಲ್ಸೇಲ್ ಬಿಸ್ನೆಸ್ ಮಾಡಬೇಕು ಯಾ ನೀವು ಆಲ್ರೆಡಿ ನಿಮಗೆ ಸೀರೆ ಅಂಗಡಿ ಇದೆ ಅಂದರೆ ಈ ಥರ ನೀವು ಕಾನ್ಸೆಪ್ಟ್ ಸಾರೀಸಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ಅಂದರೆ ನಮ್ಮ Kesaria Textile Companyನಲ್ಲಿ ನೀವು ನೋಡ್ಬೋದು. ಈ ಥರ ವೀಡಿಯೋಸ್ದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಇದು ನಿಮಗೆ ಲಿಲನ್ ಕಾಟನ್ ಮೇಲೆ ಇದೆ, ತುಂಬ ಸಾಫ್ಟ್ ಫ್ಯಾಬ್ರಿಕ್ ಇದೆ.
ಎರಡು ಸೈಡ್ ನೋಡ್ಬೋದು, ಫುಲ್ ಆಲ್ ಓವರ್ ಜರಿ ಬಾರ್ಡರ್ ತರ ಇದೆ. ಒಳಗಡೆ ನೋಡ್ಬೋದು ಸಿಲ್ವರ್ ತರ. ಆಮೇಲೆ ಎರಡು ಸೈಡ್ ನಿಮಗೆ ಶೈನಿಂಗ್ ಅಂದ್ರೆ ಒಂದು ಜರಿ ಜರಿ ಕಾನ್ಸೆಪ್ಟ್ ಅಲ್ಲಿ ಈ ತರ ಡಿಸೈನ್ಸ್ ಇದೆ. All over grey and white concept ಅಲ್ಲಿ ನಿಮಗೆ ಫುಲ್ ಫ್ಲವರ್ ಪ್ರಿಂಟೆಡ್ ಇದೆ. ಸೇಮ್ ನಿಮಗೆ ಸಾರಿದು ಪಲ್ಲುನಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಅದೇ ತರ concept designs all over sarees ನಾವು ನಿಮ್ಗೆ ತೋರಿಸ್ತೀವಿ. ಸೇಮ್ ನಿಮಗೆ ಈ ತರ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. Full sarees full sarees multi full flower printed ಅಲ್ಲಿ ನಿಮಗೆ ಈ ತರ ಸಿಗೋದು. ಸಾರೀಸ್ ನಿಮಗೆ ಲೆಂತ್ ಪ್ರಾಪರ್ ಅಂದ್ರೆ ಸಿಕ್ಸ್ ಥರ್ಟಿ ಆರು ಮೂವತ್ತು ನಿಮಗೆ ಲೆಂತ್ ಸಿಗೋದು. ಇಲ್ಲಿ ಸಾರೀಸ್ದು ಬ್ಲೌಸ್ ಸೇಮ್ ನಿಮಗೆ ಟೋನ್ ಟು ಟೋನ್ ಅಂದ್ರೆ ಡಿಫ್ರೆಂಟ್ ಡಿಸೈನ್ ಇದೆ. ಸ್ಮಾಲ್ ಡಾಟ್ ಡಾಟ್ ಪ್ರಿಂಟ್ ಈ ತರ ಡಿಸೈನ್ಸ್ ಅಲ್ಲಿ. ಯಾಕಂದ್ರೆ ಸಾರೀಸ್ ಅಲ್ಲಿ ದೊಡ್ಡ ದೊಡ್ಡ ಫ್ಲವರ್ ಪ್ರಿಂಟ್ ಇದೆ, ಆದ್ರೆ ಸೇಮ್ ನಿಮಗೆ ಡಾಟ್ ಡಾಟ್ ಡಿಸೈನ್ ಸಿಗೋದು. ಈ ತರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಕಾಟನ್ ಸಾರೀಸ್ ಅಲ್ಲಿ ನಿಮಗೆ ಪ್ರತಿ ಒನ್ ಬಂಡಲ್ ನಿಮಗೆ ಈ ತರ ಇರೋದು ಸೆಟ್ ವೈಸ್. ಅದರಲ್ಲಿ ನಿಮಗೆ ಆರು ಕಲರ್ ನೋಡ್ಬೋದು. ಈ ತರ ನಿಮಗೆ ಎಕ್ಸಾಂಪಲ್ ಈ ಬಂಡಲ್ ನೀವು ಪರ್ಚೇಸ್ ಮಾಡಿದ್ರೆ ಈ ಬಂಡಲ್ ಅಲ್ಲಿ ನಿಮಗೆ ನೋವು ಒಂದು ಕಲರು, ಎರಡು ಕಲರು, ಈ ತರ ನಿಮಗೆ ಮೂರು ಕಲರು, ನಾಲ್ಕು ಕಲರು, ಐದು ಕಲರು, ಈ ತರ ಐದು ಕಲರು, ಆರು ಕಲರು, ಎಂಟು ಕಲರ್, ಪ್ರತಿ ಕಲರ್ ನಿಮ್ಗೆ ಈ ತರ ಸೆಟ್ ವೈಸ್ ಬರೋದು. ಸೇಮ್ ನಿಮ್ಗೆ ಈ ತರ ಫುಲ್ ಸೆಟ್ ಪರ್ಚೇಸ್ ಮಾಡಬೇಕಾಗತ್ತೆ. ಇದರಲ್ಲಿ ಒಂದ್ ಪೀಸ್ ಎರಡು ಪೀಸ್ ಬರಂಗಿಲ್ಲ. ಆಮೇಲೆ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ ನೋಡ್ಬೋದು, ಇದು ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಲಿಲನ್ ಕಾಟನ್ ಅಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್, ಕಲರ್ ಚಾರ್ಟು ನಿಮಗೆ ಎಲ್ಲ ತರದ್ದು ಈ ತರ English colour, dusty colour, light colour, dark colour, ಯಾವ್ದು ಕಲರ್ ಚಾರ್ಟ್ ನಿಮ್ಗೆ ಬೇಕು ಕಲರ್ ಚಾರ್ಟು ನಿಮಗೆ ತುಂಬಾ ಫೆಸ್ ಇಲ್ಲಿ ಸಿಕ್ಕೋದು. ನೋಡ್ಬೋದು. ನೆಕ್ಸ್ಟ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಯೆಲ್ಲೋ ಕಲರ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಸೇಮ್ ನೋಡ್ಬೋದು. ಈ ತರ ಸಾರಿದು ನಿಮಗೆ ಪಲ್ಲು ಅದರಲ್ಲಿ ಫುಲ್ ಡಿಸೈನ್ಸ್ ಇದೆ. ಆಮೇಲೆ ಆಲ್ ಓವರ್ ಸಾರೀಸ್ ಅಲ್ಲಿ ನಿಮಗೆ ಈ ತರ ಫುಲ್ ಪ್ರಿಂಟೆಡ್ ಸೇಮ್ ನಿಮ್ದೆ ಕಾನ್ಸೆಪ್ಟ್ ಅಲ್ಲಿ ಈ ತರ fancy fancy linen cotton cotton fabric pure guaranteed ಇರುತ್ತೆ. ಸೇಮ್ ನಿಮಗೆ ಅದೇ ತರ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ತುಂಬಾ ವೆರೈಟೀಸ್ ಇಲ್ಲಿ ನಿಮಗೆ ಸಾರೀಸ್ ಅಲ್ಲಿ ನಿಮಗೆ ವೆರೈಟೀಸ್ ಸಿಗೋದು. ಇದು ಓನ್ಲಿ ಫಾರ್ ನಾವು ಫ್ಯಾನ್ಸಿ ಕಾಟನ್ ತೋರಿಸ್ತಾ ಇದೀವಿ. ಬಟ್ ನೀವು ಇಲ್ಲಿ ಬಂದ್ರೆ ನಿಮಗೆ ಎಲ್ಲ ತರದ್ದು sarees, daily wear printed sarees ಆಗಲಿ, ಕಾಟನ್ ಸಾರೀಸ್ ಆಗಲಿ, ಬನಾರಸಿ ಸಿಲ್ಕ್ ಸಾರೀಸ್ ಆಗಲಿ, Kanjeevaram silk, cotton silk, cotton pure cotton, bridal sarees, ಎಲ್ಲ ತರದ್ದು ಸಾರೀಸ್ ನಿಮ್ಗೆ ಇಲ್ಲಿ ಸಿಗೋದು. ಯಾಕಂದ್ರೆ ನೋಡ್ಬೋದು ನಿಮ್ಗೆ ಫ್ಯಾನ್ಸಿ ಫ್ಯಾನ್ಸಿ ಈ ತರ ಸಾರೀಸ್ ಅಲ್ಲಿ ವೆರೈಟೀಸ್ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಯಾಕಂದ್ರೆ ವಿಡಿಯೋದಲ್ಲಿ ಅಷ್ಟು ಒಂದು ವೆರೈಟೀಸ್ ತೋರ್ಸೋಕೆ ಆಗಲ್ಲ. ಬಟ್ ನೀವು ಇಲ್ಲಿ ನಮ್ಮ ಶಾಪ್ಗೆ ನೀವು ಖಂಡಿತ ಬನ್ನಿ. Surat Gujarat ಬಂದ್ರೆ ನಮ್ಮ ಶಾಪ್ಗೆ Kesaria Textile Companyಗೆ ನೀವು ಇಲ್ಲಿ ವಿಸಿಟ್ ಮಾಡಿ ನೋಡ್ಬೋದು. ಈ ತರ ನಿಮಗೆ ತುಂಬಾ ಚೆನ್ನಾಗಿದೆ. ರೋ ಸಿಲ್ಕ್ ಆಗಲಿ, ಡೋಲಾ ಸಿಲ್ಕ್ ಆಗಲಿ, ಎಲ್ಲ ತರ ಫ್ಯಾಬ್ರಿಕ್ ಮೇಲೆ ನಿಮಗೆ ಫ್ಯಾನ್ಸಿ ಕಾನ್ಸೆಪ್ಟ್ ಸಾರೀಸ್ ಅಲ್ಲಿ ನೋಡ್ಬೋದು. ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ವುಮೆನ್ಸ್ದು all item, sarees, kurtis, dress material, blouse piece, petticoat, lehenga, gown, dupattas, ಎಲ್ಲ ತರದ್ದು ನಿಮಗೆ ವೆರೈಟೀಸ್ ನಿಮಗೆ ಇಲ್ಲಿ ಒಂದೇ ಜಾಗದಲ್ಲಿ ಸಿಗೋದು. ಯಾಕಂದ್ರೆ Kesaria Textile Company Surat ಅಲ್ಲಿ ನಿಮಗೆ ವುಮೆನ್ಸ್ದು ಆಲ್ ಐಟಮ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಜೊತೆ ನೀವು ಪ್ರಾಡಕ್ಟ್ ನೀವು ಆರಾಮ್ಗೆ ತಗೋಬಹುದು. ನಿಮಗೆ ಕಮ್ಮಿ ಬೆಲೆಗೆ ಬೆಸ್ಟ್ ಕ್ವಾಲಿಟಿ. ನೀವು ಆಲ್ Surat ಬಂದ ಮೇಲೆ ನೀವು ನೋಡ್ಬೋದು ನಮ್ಮ ಕ್ವಾಲಿಟಿ. Kesaria Textile Companyದು ನಿಮಗೆ quality and fabric and price main ಅದೇ ಇರೋದು. ನೀವು ಇಲ್ಲಿ ನಮ್ಮದು ಕಂಪೇರ್ ಮಾಡ್ಬೋದು, ನಿಮಗೆ ಯಾವುದು ಬೆಸ್ಟ್ ಆಗುತ್ತೆ ಅಲ್ಲಿಂದ ನೀವು ಪರ್ಚೇಸ್ ಮಾಡಿ. ಬಟ್ ನಮ್ಮ Kesaria Textile Companyದು ನೀವು ಒಂದ್ಸಲಿ ವಿಸಿಟ್ ಮಾಡಿಬಿಟ್ಟು ನಮ್ಮ ಪ್ರಾಡಕ್ಟ್ ಕ್ವಾಲಿಟಿ ಆ್ಯಂಡ್ ಪ್ರೈಸ್ ನೀವು ನೋಡ್ಬೋದು. ಇಲ್ಲಿ ಬರ್ಬೋದು, ವಿಸಿಟ್ ಮಾಡ್ಬೋದು. ಕಂಪಲ್ಸರಿ ಇಲ್ಲ ನೀವು ಪರ್ಚೇಸ್ ಮಾಡಲೇಬೇಕು. ನೀವು ಆರಾಮಾಗಿ ಬನ್ನಿ, ಇಲ್ಲಿ ನೋಡ್ಬೋದು ನಮ್ಮದು ಪ್ರಾಡಕ್ಟ್ದು ಕ್ವಾಲಿಟಿ ವೆರೈಟೀಸ್. ಆಮೇಲೆ ನಿಮ್ಮದು ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು.
ಈ ಥರ ನಿಮಗೆ ಯಾವುದು ಬೈ ಚಾನ್ಸ್ ನಿಮಗೆ ಸ್ಯಾಂಪಲ್ಗೋಸ್ಕರ ಒಂದು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಆನ್ಲೈನ್ ಪರ್ಚೇಸು ಮಾಡಿಸ್ಬೇಕಂದ್ರೆ ನೀವು ಆನ್ಲೈನ್ ಪರ್ಚೇಸ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನಮ್ಮ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದರೆ ನಮ್ಮ ಅಡ್ರೆಸ್ ನೋಟ್ ಮಾಡ್ಬೋದು. ಅಡ್ರೆಸ್ ನೋಟ್ ಮಾಡಿ, three zero three one three zero three two B block first floor, Millennium Textile Market, Kamela Darwaja, Ring Road, Surat, Gujarat. ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡಿದ್ರೆ ಆನ್ಲೈನು ಫೆಸಿಲಿಟೀಸ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಈ ನಂಬರ್ದಿ ಎಲ್ಲ ಥರದ್ದು ನಿಮಗೆ by P D F online ನಿಮಗೆ ಫೆಸಿಲಿಟೀಸ್ ಅವೈಲೇಬಲ್ ಇರುತ್ತೆ. ಬಟ್ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಮಿನಿಮಮ್ ಆರ್ಡರ್ ಇರುತ್ತೆ. ಬಟ್ ಯಾವುದು ಪ್ರಾಡಕ್ಟು ನಿಮಗೆ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗುತ್ತೆ. ಈ ಥರ ನೀವು ಆನ್ಲೈನು ಪರ್ಚೇಸ್ ಮಾಡ್ಬೋದು. ಸಿ ಒ ಡಿ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಫೆಸಿಲಿಟೀಸ್ ನಿಮಗೆ ಸಿಗೋದು. ಹೊಸ ವ್ಯೂವರ್ಸ್ ನಮ್ಮದು ಚಾನಲ್ನಲ್ಲಿ ಯಾವ ವ್ಯೂವರ್ಸ್ ನೋಡ್ತಾ ಇದೆಯಾ ವೀಡಿಯೋಸ್, ಚಾನಲ್ ಸಬ್ಸ್ಕ್ರೈಬ್ ಹಾಕಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಮಾಡಿ ನಿಮಗೆ ಹೊಸ ಹೊಸ ಪ್ರಾಡಕ್ಟ್ ಅಪ್ಡೇಟ್ ಸಿಗ್ತಾನೂ ಇರುತ್ತೆ ಅಥವಾ ಈ ಥರದ್ದು ನಿಮಗೆ ನೋಟಿಫಿಕೇಶನ್ ಸಿಗ್ತಾನೂ ಇದೆ. ನಮ್ಮದು ಎಲ್ಲ ವ್ಯೂವರ್ಸ್ ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
आपका जो सिल्क का सेक्शन टू गुड.
सिल्क ना, thank you.
Silk and cotton, pure cotton बहुत बढ़िया सर। देवांग सर, यहाँ पे मुझे दो तीन चीजें ऐसी दिखी ना जो मुझे बहुत बढ़िया लगा।
अच्छा अच्छा, बस आप ऐसे ही सपोर्ट देते रहिएगा, आते रहिए।
आप अपना खुद का बिजनेस स्टार्ट कर रहे हैं या फिर ऑलरेडी बिजनेस है?
नहीं, ऑलरेडी है।
ऑलरेडी है, तो यहाँ से आप परचेसिंग कर रहे हो तो आपको प्राइसिंग यहाँ की कैसी लग रही है?
बढ़िया लग रही है।
और क्वालिटी की बात की जाए तो एक नंबर है।
एक नंबर है।
आप यहाँ पे पहली बार विजिट कर रहे हैं या वो छठवीं बार हमारे पास ये कस्टमर आए हैं।
नहीं, मैं छठवीं बार आया हूँ।
ऐसा कंपनी तो बहुत है इधर, यहाँ आके तो एकदम बिल्कुल जो सोचा उससे अच्छा हुआ, really.
Right, right. हाँ, okay, right, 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 right.
यहाँ के प्रोडक्ट बहुत अच्छे हैं, प्रोडक्ट क्वालिटी के हैं और यहाँ ऐसी बात नहीं है कि इस एक को अलग प्राइस बताए और एक को अलग बताए।
जी। जी।
हम यहाँ दो तीन बार आए हैं, हम बार बार आते हैं, यहाँ से प्रोडक्ट ले जाते हैं क्योंकि यहाँ की प्रोडक्ट की क्वालिटी अच्छी है और यहाँ की सर्विस बहुत अच्छी मिलेगी आपको।
जी। जी।
क्वालिटी, कलेक्शन, ट्रेंड के हिसाब से सारे कपड़े यहाँ पर है।
जी। जी।
आप जो मूवीज में देख रहे हो वो आपको पहले यहाँ पर मिलेगा।
जी। जी।
मैं खुद मूवी लाइन में हूँ तो मुझे पता है कि अगर करीना वो लहंगा पहन रही है जो कि नेक्स्ट ईयर पिक्चर आने वाली है, वो मेरे को यहाँ पर मिल गया पहले ही।
जी। जी, जी, बहुत अच्छे मैम, बहुत अच्छे।
तो बहुत ही अच्छा है, प्लीज प्लीज इसको विजिट करिए आप।
नहीं सर, जो वीडियो में दिखता है वो वाकई यहाँ भी है और कहीं उससे ज़्यादा है।
अच्छा।
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।